ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು. ನನ್ನ ಮಗಳಂತೂ ಫುಲ್ ಮೂವಿ ನಕ್ಕಿ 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 ಫುಲ್ ಸೌಂಡ್ ಅವಳು. ತುಂಬ ಚೆನ್ನಾಗಿದೆ.
ಸೃಜನ್ ಸರ್ ಡೈರೆಕ್ಷನ್, ಆ್ಯಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಫಸ್ಟ್ ಮೂವಿ ಮಾಡಿದ್ದಾರೆ. ಇನ್ನೂ ಮೂವಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಆದಷ್ಟು ಬೇಗ ಮಾಡಲಿ. ಎಂಟರ್ಟೈನ್ಮೆಂಟ್ ಕೊರತೆ ಇದೆ, ನೀಗಿಸ್ತೀರಿ ಅನ್ನೋ ಒಂದು ಭರವಸೆ ಇದೆ. Thank you.
Okay Ma'am, ನಿಮ್ಗೆ ಹೇಗೆ ಅನಿಸ್ತು ಮ್ಯಾಮ್?
ಮೂವಿ ತುಂಬ ಚೆನ್ನಾಗಿದೆ.
ಓಕೆ, ನಿಮ್ಗೆ ಏನು ಇಷ್ಟ ಆಯಿತು ಮ್ಯಾಮ್?
ಸೃಜನ್ ಸರ್ ಆಕ್ಟಿಂಗ್ ಇಷ್ಟ ಆಯಿತು.
ಓಕೆ, ಸಾಂಗ್ಸ್, ಡ್ಯಾನ್ಸ್ ಅವೆಲ್ಲ?
ಎಲ್ಲ ಚೆನ್ನಾಗಿದೆ ಸರ್. ಕಾಮಿಡಿ ತುಂಬ ಚೆನ್ನಾಗಿದೆ.
Comedy fun ಎಲ್ಲ?
ಸೆಕೆಂಡ್ ಹಾಫ್ ಅಲ್ಲಿ ಕಾಮಿಡಿ ತುಂಬ ಇಷ್ಟ ಆಯಿತು.
ಓಕೆ, ಫ್ಯಾಮಿಲಿ ಸಮೇತ ನೋಡ್ಬೋದಾ?
ಹಾಂ ಸರ್, ನೋಡ್ಬೋದು ಫ್ಯಾಮಿಲಿ.
ಅವ್ರ ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು?
ಫಸ್ಟ್ ಮೂವಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
Okay, thank you.
ತುಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
Second half comedy.
Okay.
First ಹಾಫ್ಗಿಂತ second half ತುಂಬ ಚೆನ್ನಾಗಿದೆ.
ಫ್ಯಾಮಿಲಿ ಜೊತೆ ನೋಡ್ಬೋದಾ?
ಸರ್.
ಓಕೆ, ನಿಮ್ಗೆ ಹೇಗೆ ಅನಿಸ್ತು ಮ್ಯಾಮ್?
ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ.
ಓಕೆ ಮ್ಯಾಮ್, ನಿಮ್ಗೆ ಹೇಗೆ ಅನಿಸ್ತು?
ಹೇಗನ್ಸ್ತು?
ಸರ್, ಹೇಗೆ ಅನಿಸ್ತು? ಸರ್, ಏನು ಇಷ್ಟ ಆಯಿತು?
ಚೆನ್ನಾಗಿ ಮಾಡಿದ್ದಾರೆ.
ಸೃಜನ್ ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ ಹೇಗೆ ಅನಿಸ್ತು?
ಚೆನ್ನಾಗಿದೆ. ಅವ್ರ ದೆವ್ವ ಜೊತೆ ಚೆನ್ನಾಗಿ ಮಾತಾಡೋದು, ಇಂಟರಾಕ್ಷನ್.
ಪ್ಲೀಸ್.
ಏನು ಇಷ್ಟ ಆಯಿತು?
What you enjoy? ಏನ್ ಎಂಜಾಯ್ ಮಾಡಿದೆ? Come on.
ಅಮ್ಮ, ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ? ಏನು ಇಷ್ಟ ಆಯಿತು ನಿಮಗೆ? ಓಕೆ, ಸೃಜನ್ ಅವ್ರದ್ದು ಆ್ಯಕ್ಟಿಂಗ್ ಎಲ್ಲ, ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು? ಫಸ್ಟ್ ಟೈಮ್ ಮಾಡಿದ್ರೆ
ಸೆಕೆಂಡ್ ಹಾಫ್ ಅಂತೂ ಸೂಪರ್ ಬಂದ್ರೆ
ಹೇಗೆ ಅನಿಸ್ತು? ಏನು ಇಷ್ಟ ಆಯಿತು?
ಕಾಮಿಡಿ ಇದೆ, ಕಾಮಿಡಿ ಇದೆ, ನೋಡ್ಬೋದು ಕುತ್ಕೊಂಡು, ಬೇಜಾರಾಗಲ್ಲ. ಎಂಥ ಬೇಜಾರಾಗಿದ್ರು ಮೈಂಡ್ ಫ್ರೆಶ್ ಆಗುತ್ತೆ.
ಓಕೆ, ಸೃಜನ್ ಅವ್ರದ್ದು ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು, ಅವ್ರದ್ದು ಆ್ಯಕ್ಟಿಂಗ್?
ಫಸ್ಟ್ ಟ್ರೈ ಮಾಡಿದ್ರು ಸಖತ್ತಾಗಿ ಟ್ರೈ ಮಾಡಿದ್ರು, ಪರವಾಗಿಲ್ಲ, ನೋಡ್ಬೋದು.
ಸರ್, ಸಿನಿಮಾ ಹೇಗೆ ಅನಿಸ್ತು?
ಸರ್ ನಮಸ್ತೆ. ಸೂಪರ್ ಆಗಿದೆ, ವಂಡರ್ಫುಲ್, ಎಕ್ಸ್ಟ್ರಾಡಿನರಿ. ನಗ್ಬೇಕು ಅಂದ್ರೆ ಮೂವಿಗೆ ಬನ್ನಿ. ಅಪ್ಪ ಅಮ್ಮನ ಜೊತೆ ಜಗಳ ಆಡಿರೋರು, ಗರ್ಲ್ ಫ್ರೆಂಡ್ ಜೊತೆ ಜಗಳ ಆಡಿರೋರು, ಬಾಯ್ ಫ್ರೆಂಡ್ ಜೊತೆ ಜಗಳ ಆಡಿರೋರು, ಯಾರ್ಯಾರೆಲ್ಲ ಜಗಳ ಆಡ್ಕೊಂಡು ಕೋಪದಲ್ಲಿ ಏನ್ ಹ್ಯಾಂಗ್ ಓವರ್ ಆಗಿರ್ತಿರಲ್ಲ, ಪ್ರತಿಯೊಬ್ರು ಬನ್ನಿ, ರಿಲೀಫ್ ಆಗುತ್ತೆ. ಜಿ ಎಸ್ ಟಿ ನೀವು ಕೊಟ್ಟಿರೋ ದುಡ್ಡನ್ನ ವಸೂಲ್ ಮಾಡ್ತಕ್ಕಂಥ ಮೂವಿ. ಇಂಡಸ್ಟ್ರಿನಲ್ಲಿ ನಗ್ಸೋದಕ್ಕಾಗಿ ದೇವರು ಸೃಷ್ಟಿ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಸೃಜನ್ ಲೋಕೇಶ್ ಅವರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅಮೇಸಿಂಗ್ ಆಗಿದೆ, ಕ್ರೇಜಿ ಆಗಿದೆ.
ಕಾಮಿಡಿ.
ಆಕ್ಚುಲಿ ನಾವು ಯೋಚನೆ ಮಾಡೋದೇ ಕಾಮಿಡಿಗೋಸ್ಕರ ವೀಕೆಂಡ್ ಅಂತ ಬಂದಿರೋದು. ತುಂಬಾ ಚೆನ್ನಾಗಿತ್ತು ಮೂವಿ.
ಮಜಾ ಬರತ್ತ ನೋಡಿದ ತರನೇ ಫೀಲ್ ಆಯ್ತು. ತುಂಬಾ
ಓಕೆ ಓಕೆ ಡನ್, ಕಟ್ಟಾಗುತ್ತೆ ಕಟ್ಟಾಗುತ್ತೆ.
ಎಂಜಾಯ್ ಮಾಡಿದ್ರಾ? ಹೇಗನ್ಸ್ತು? ಕಾಮಿಡಿ ಅಂತ ಫಸ್ಟ್ ಹಾಫ್ ಇಷ್ಟ ಆಯ್ತಾ? Second half?
Okay, ಅವ್ರದ್ದು ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು?
ಹೇಳಿ.
ಸೃಜನ್ ಅವ್ರದ್ದು ಡೈರೆಕ್ಷನ್ ಎಲ್ಲ ಹೇಗೆ ಅನಿಸ್ತು, ಆ್ಯಕ್ಟಿಂಗ್?
ಬೋರಿಂಗ್.
ಯಾವ ಬೋರಿಂಗ್ ಆಗಿಲ್ಲ.